ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಇಂದು ನಾವು ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಸತ್ತಿಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಂದು ನಮ್ಮ connect India ಇನ್ ಸರ್ವೆಯಿಂದ ಮುಂಬರುವಂತಹ ಗ್ರಾಮ ಪಂಚಾಯತಿ ಚುನಾವಣಾ ವಿಷಯಗಳ ಬಗ್ಗೆ ಮತ್ತು ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಆಗಿರ್ಬೋದು, ಈ ಎಲ್ಲಾ ಚುನಾವಣಾ ವಿಷಯಗಳಲ್ಲಿ ಇದು ನಮ್ಮ connect India ಇನ್ ಇನ್ ಸರ್ವೆದಿಂದ ಪೂರ್ವಭಾವಿ ಸಮೀಕ್ಷೆ ನಡೀತಾ ಇದೆ. ಈ ಪೂರ್ವಭಾವಿ ಸಮೀಕ್ಷೆಯಲ್ಲಿ ಸತ್ತಿಗೇರಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಇಂದು ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಈ ವಿಶೇಷ ಸಂದರ್ಶನದಲ್ಲಿ ಅವರು ರಾಜಕೀಯಕ್ಕೆ ಹೇಗೆ ಪ್ರವೇಶ ಮಾಡಿದ್ರು, ಯಾರ ಮುಖಾಂತರ ಪ್ರವೇಶ ಮಾಡಿದ್ರು ಮತ್ತು ರಾಜಕೀಯಕ್ಕೆ ಬಂದ ನಂತರ ಇವರು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವರು ಈಗ ಸದಸ್ಯರಾಗಿ ಐದು ವರ್ಷ ಪೂರ್ಣ ಆಗ್ತಾ ಬಂತು. ಈ ಸದಸ್ಯರಾದ್ಮೇಲೆ ಇವರು ಆಗೋಕ್ಕಿಂತ ಮುಂಚೆ ಯಾವ ರೀತಿ ಡೆವಲಪ್ಮೆಂಟ್ ಇತ್ತು, ಇವರು ಆದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋಂಥದ್ದನ್ನ ಅವರಿಂದಲೇ ಕೇಳಿ ತಿಳ್ಕೊಂಡ ಬನ್ನಿ. ಸರ್ ನಮಸ್ತೆ. ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡಬೇಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್. ಸರ್ ತಮ್ಮ ಹೆಸರು, ತಮ್ಮ ಊರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರು ಸರ್?
ತಮ್ಮಣ್ಣ ಲಕ್ಷ್ಮಪ್ಪ ಯಕ್ಕನ್ನವರು, ಗ್ರಾಮ ಪಂಚಾಯತಿ ಸತ್ತಿಗೇರಿ, ಊರು ಸತ್ತಿಗೇರಿ,
ಓಕೆ, ಸೊ ಎಸ್ ಸರ್, ತಾವು ಆ, ಸತ್ತಿಗಿರಿ ಗ್ರಾಮದ ಸತ್ಯ ಗ್ರಾಮ ಪಂಚಾಯತಿ ಸದಸ್ಯರು ಸರ್. ಸರ್ ಎಸ್ ಸರ್, ತಮ್ಮ ರಾಜಕೀಯ ಜೀವನ ಎಲ್ಲಿಂದ ಹೇಗೆ ಪ್ರಾರಂಭವಾಯಿತು ಸರ್?
ಸದಸ್ಯರು. ಸರ, ನಾವು ಓಟ್ ಹಾಕುತ್ನಾಗಿಂದ ಅಷ್ಟ ರಾಜಕೀಯ ಅಂದ್ರೇನ್ರಿ, ತುಂಬಾಲೇ ಹೋಗುದು ಬರೋದು, ನಾಲ್ಕು ಮಂದಿ ಸಾಹಿತ್ಯ ಮಾಡಿ ಕೊಡೋದು, ಇಂಥದ್ದು ಮಾಡ್ಕೊಂತ ಬಂದವ್ರಿ ನಾನು.
ಹ್ಮ್ ಎಸ್ ಸರ್.
ನಾವು ರೈತಾಕಿ ಮಂದಿ.
ಹ್ಮ್ ಹ್ಮ್
ಮುಂದೆ ಸರ ಏನಾತ್ರದ, ನಮ್ಮ ಕಾಕಾರಿಗೆ ನಿಂದ್ರಂತ ಕೇಶಂದ್ರ ಒಂದು ಒತ್ತಡ ಹಾಕ್ಯಾರ.
ಓಕೆ.
ಎಲ್ರಿ ನಮ್ಮ ಸತ್ತಿಗೇರಿ ಕಾರ್ಯಕರ್ತರು ಒತ್ತಡ ಹಾಕನ ಏನಾತ್ರ ಸರ, ಇಲ್ಲಪ್ಪ ನಮ್ಮ ಹುಡುಗನ್ ನಿಂದರ್ಸ್ತಾನ ನಾನು, ನಾನು ಬೇಡ, ನಮಗ ತಿಳಿದಿಲ್ಲ, ಒಂದ್ ಸ್ವಲ್ಪ ಸಾಲಿನ ಕಲ್ತಾನ, ಅವ್ನು ನಿಂಬಲ್ಲಿ ಇದನ್ನ ಮಾಡೋಣ ಅಂತ ಕೇಶಂದ್ರ ಇದನ್ನ ಮಾಡ್ಯಾರ ಸರ್.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲಿ ಬೇಡಪ್ಪ, ನಿಂದ ಆಗಲಿ, ನಾವೆಲ್ಲ ಹಿಂದೆ ಇದನ್ನ ಮಾಡ್ತೀನಿ, ಬೇಡ ನೀನು ನಿಂದ ಅಂತ ನಾ ಅಂದ್ರೆ ಎರಡು ದಿನ ಊರ್ ಬಿಟ್ಟು ಅಡ್ಯಾಡ್ರಿ ಸರ್. ಅದಕ್ಕೆ ಊರ್ ಬಿಟ್ಟು ಅಡ್ಯಾಡ್ರು ನಮ್ಮ ಕಾಕನ ನಿಮ್ ಕಾಲ್ ಬೀಳೋದಟ್ಟ ಹೋಯ್ತಪ್ಪ, ಎಲ್ಲಿದಿ ಬರ್ತೀವಿ ಇಲ್ಲೋ ನೀವು ಊರಿಗೆ ಅಂದ ಕೂಡಲೇ ನಮಗ ಕೆಟ್ಟ ಅನ್ಸಾಕೈತೆ.
ಹ್ಮ್ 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 ಓಕೆ ರೀ.
ನಮ್ಮ ಕಾಕ ಕೈ ಮುಗಿತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂದ ಕೂಡಲೇ ಬೇಡಪ್ಪ ನಾನ ಬರ್ತೇನೆ ಅಲ್ಲಿಗೆ, ಬರಕ್ ಹೋಗೋಣ ಅಂತ ಕತ್ತೆ ಬಂದ್ರು ಈ ಥರ.
ಹ್ಮ್ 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 ಹ್ಮ್
ಇಲ್ಲ ನಿಂದ್ರಪ್ಪ ನಿಂದ್ರ ನಾ ಇರ್ತೇನೆ ಹಿಂದ ಅಂತ ಮಾತಾಡ್ತಾರೆ ನಮ್ಮ ಕಾಕ.
ಓಕೆ. ಹ್ಮ್ ಹ್ಮ್ ಹಾ, ಅಂದ್ರೆ ನಿಮ್ಮ ನಿಮ್ಮ ಹಾ ಹಾ ಅಂದ್ರೆ ನಿಮ್ಮ ಕಾಕರ ಸಪೋರ್ಟ್ ಇಂದ ನೀವು ರಾಜಕೀಯಕ್ಕೆ ಬಂದ್ರಿ, ಅವ್ರ ಮುಖಾಂತರ ನೀವು ರಾಜಕೀಯ ಪ್ರವೇಶ ಮಾಡಿದ್ರಿ.
ನಮ್ಮ ಕಾಕನ ಇದರಿಂದ ನಾನು ನಿಂತವ್ರಿ ಸರ. ನನ್ನ ಇದು ವೈಯಕ್ತಿಕವಾಗಿ ನಾನು ನಿಂತವಲ್ರಿ ಸರ, ನಾನು ನಿಂತವ್ರಿ. ಹ್ಞೂ ರೀ, ಪ್ರವಾಸ ಮಾಡೇನ್ರಿ ಸರ.
ಎಸ್, ಸರಿ ಸರ್, ತಾವು ರಾಜಕೀಯಕ್ಕೆ ಬಂದ ಮೇಲೆ ತಾವು ಐದು ವರ್ಷಗಳಿಂದ ಈಗ ತಾವು ಸ- ಐದು ವರ್ಷಗಳಿಂದ ತಾವು ಈಗ ಸದಸ್ಯರಾಗಿದ್ದೀರಿ ಸರ್.
ಹ್ಞೂ ರೀ.
ತಾವು ಸದಸ್ಯರಾಗಿದ್ದ ಮುಂಚೆ ತಾವು ಡೆವಲಪ್ ಡೆವಲಪ್ಮೆಂಟ್ ಅಂದ್ರೆ ಅಭಿವೃದ್ಧಿ ವಿಷಯಗಳಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಇತ್ತು ತಾವು ಶ- ಸದಸ್ಯರಾಗೋಕ್ಕಿಂತ ಮುಂಚೆ, ತಾವು ಸದಸ್ಯರಾದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಯ್ತು ಸರ್?
ಹ್ಞೂ ಹ್ಞೂ ಸರ. ಮೊದಲು ಸಣ್ಣ ಪುಟ್ಟ ಕೆಲಸ ಮಾಡಿದ್ರಿ ಅವ್ರ.
ಹ್ಮ್
ಮಾಡಿದ್ರು ಒಂದು ನಮಗ ಬೇಕಾದ ಮೇನ್ ಕೆಲಸ ನಾವು ಊರಾಗ ಇಡೀ ಜನಾಂಗನ ಅಡ್ಡಾಡುವಂತ ಕೆಲಸ ಬಿಟ್ಟಿದ್ರು ಸರ್.
ಓಕೆ.
ಅದೊಂದು ಭಾಳ ಯಾ ಒಂದಿನ ನಮ್ಮಲ್ಲಿ ಓಣ್ಯಾನ ನಮ್ಮ ವಾರ್ಡಿನ ಹುಡುಗರು ಒಂದ್ ಹತ್ತು ಮಂದಿ ಕೂಡಿ ನಮ್ಮ ಶಾಸಕರನ್ನ ತರಬೇಕ್ರಿ.
Yes sir.
ಶಾಸಕರು ತರ್ಬೇಕು ಸರ, ಹಿಂಗಾಗೈತ್ರಿ ಇದೊಂದು ಹೆಂಗ್ ಮಾಡೋದ್ರಿ? ಇಲ್ರಿ, ನಾ ಗ್ರಾಮ ಪಂಚಾಯತಿ ಇದಕ್ಕೆ ಹೋಗಿ ನಾನು ಕೇಳಿಸ್ತೇನೆ, ನೀ ನನಗೊಂದು ಬಂದ ನೀನ ಒಬ್ಬೊಬ್ಬ ಡೈರೆಕ್ಟ್ ಭೇಟಿ ಆಗು.
ಹ್ಮ್ ಹ್ಮ್
ಆಯ್ತು ಸರ್, ನೀ ಯಾರನ್ನೂ ಕೇಳ್ಬೇಡ, ನಾನು ಅಂತ ಬಂದ್ರು.
ಓಕೆ ರೀ. ಹ್ಮ್
ಆಯ್ತು, ನಾ ಗ್ರಾಮ ಪಂಚಾಯತಿ ಇವ್ರಿಗೆ ಹೇಳಿ ಮತ್ತ ಸದಸ್ಯರಿಗೆ ಎಷ್ಟು ಹೇಳಿದಾರೆ ಅವರು.
ಹ್ಮ್ ಹ್ಮ್
ಇಲ್ಲಪ್ಪ ಅದೊಂದು ಮಾಡಬೇಕು, ನೀವು ಒಂದು ಹೆಂಗ್ ಮಾಡ್ತೀರಿ ಮಾಡ್ರಿ ನೀವು ಅಂತ ಹೇಳಿ ಕೂಡಲೇ ಅದೊಂದು ಉಸ್ತುವಾರಿ ಹೆಚ್ಚು ಹಾಕಿ ಅಂದ್ರೆ ಅದೊಂದು ಮಾಡಿಕೊಟ್ರು ಸರ್.
ಓಕೆ ರೀ.
ಭಾಳ ಅನುಕೂಲತೆ ಕೆ ತಪ್ಪಿತ್ರಿ.
ಹ್ಮ್ ಹ್ಮ್
ಒಂದ್ ಮುದುಕರಾಗ್ಲಿ ತದಕರಾಗ್ಲಿ ಸರ್, ಅಡ್ಡಾಡೋದು ಹೊರಗಡೆ ಹೋಗೋದು ಅದ ಅದ ಹಾದ್ಯಾರ ಮೇನ್ ರೀ.
ಹ್ಮ್ ಹ್ಮ್ ಸಿ ಸಿ ರಸ್ತೆ ರೀ.
ಸಿ ಸಿ ರಸ್ತೆ ಅದ, ಮೇನ್ ರಸ್ತೆ ಅದ.
ಓಕೆ ರೀ. ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಅಂದ್ರೆ ಯಾವ ಮೆಂಬರ್ಗಳು ಹಿಂಗ್ ಮಾಡ್ವಲ್ರಿ ಹಂಗ್ ಮಾಡ್ವಲ್ರಿ ಬರೀ ಅನ್ನೋದನ್ನ ಕೇಳ್ಕೊತ ಬಂದೇವ್ ಸರ್ ನಾವು. ನನಕ ಮುಂಚಿತವಾಗಿ ನಾಲ್ಕೈದು ಆರು ಮಂದಿ ಆಗಿ ಹೋಗ್ಯಾರ.
ಹ್ಮ್ ಹ್ಮ್
ನಾವ್ ಹೂಟ್ನ್ಯಾಗ ಹಾಕುತ್ನ್ಯಾಗಿಂದ್ರ ಸರ್ ಇಬ್ರ ಆದ್ರಿ.
ಓಕೆ ರೀ.
ನಾವ್ ಹೂಟ್ ಹಾಕುತ್ನ್ಯಾಗಿಂದ್ರ ಇಬ್ರ ಆದ್ರ ಸರ್ ಅದ ನಾವು ವಿಚಾರ ಮಾಡಿರ್ಕಿಲ್ರಿ ಅದನ್ನ.
ಹ್ಮ್ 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 ಹ್ಮ್
ಏನ್ ಬಿಡ ಅವ್ರ ಹಂಗ ಅವ್ರ ತಮ್ಮ ಪಾಲಿಗೆ ತಾವು ಇದಾರ, ನಾವು ವಿಚಾರನು ಮಾಡ್ತಿರ್ಕಿಲ್ರಿ ಭಾಳ ಸರ್.
ಓಕೆ ರೀ.
ಆಗ ನಮ್ಮ ಮತ್ತೀಗ ನಾವು ಅದ್ರ ಒಳಗೆ ಸೇರಿದ್ವಿ ಅಂದಾಗ ಅದನ್ನ ಏನ್ ಮಾಡಾಕ ಬರ್ದಂಗ ಆಗ್ಬಿಡ್ತಲ್ರಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಇಲ್ರಿ ಮತ್ತ ಅದನ್ನ ಮಾಡಕ್ ಕೊಡ್ಬೇಕ್ರಿ. ನಾವು ಪಿ ಡಿ ಎಸ್ ಅವ್ರಿಗೆ ಭಾಳ ಒತ್ತಡ ಹಾಕೇನ್ರಿ ಸರ್.
ಓಕೆ ರೀ.
ಎಲ್ಲಾ ಇಡೀ ಊರನ ಆಗೈತಿ, ನಮ್ಮ ಚೇರ್ಮನ್ರಿಗೆ ಆತ್ರಿ ಅವ್ರಿಗೆ ಆತು.
ಹ್ಮ್ ಹ್ಮ್
ಒಟ್ಟ ಅದನ್ನ ಒಟ್ಟ ಯಾ ಕೆಲಸ ನಮಗ್ ಏನ್ ಈಗ ಕ್ರಮ ಹಿಂದೆಗರ್ಷ ಮಾಡ್ಕೊಡಕ್ಕಿರ ಕರೆ.
ಓಕೆ ರೀ.
ಆದ್ರೆ ಈಗ ಮೇನ್ ಕೆಲಸ ಅಂತಂದ್ರ ಅದ ಮುದುಕರು ತದುಕರು ಅಡ್ಡಾಡೋದು ಭಾಳ ತೊಂದರೆ ಆಗೈತ್ರಿ. ನಮ್ಗೆ ಅದೊಂದ್ ಕೆಲಸ ಮಾಡೇ ಕೊಡ್ಬೇಕು ನೀವು ಅಂತೇಳಿ ಅದೊಂದ್ ಮಾಡಿಕೊಟ್ರಿ ಸರ್.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ಭಾಳ ಇದ್ರಲ್ಲೇ ಮಾಡಿರ್ರಿ. ಮುಂದ ಅಲ್ಲೇ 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 ಪಾಯ್ಖಾನೆ ಉಳಿದನ್ನ ನಮ್ಮ ಇದ್ರ ವಾರ್ಡ್ನ್ಯಾಗ ಮೂರು ಇದನ್ನ ಮಾಡಿದ್ವಿ.
ಓಕೆ ರೀ.
ಮುಂದ ಸಣ್ಣ ಸಣ್ಣ ಕಾವಲಿ ಇವ್ರಿ ಅವನು ಮಾಡಿದ್ರಿ.
ಓಕೆ ರೀ. ಹ್ಮ್ ಹ್ಮ್
ಮತ್ತ ರೈತಾವಿ ಭೂಮಿಗೆ ಹೋಗಾಕ ಗರ್ಸಿನ ವ್ಯವಸ್ಥೆನೂ ಮಾಡಿಕೊಟ್ಟಿವ್ರಿ ಸರ್.
ಹ್ಮ್ ಹ್ಮ್ ಓಕೆ ರೀ.
ಅದೇನ್ ಇದಿಲ್ರಿ, ಚಲೋ ಐತ್ರಿ. ಅದೇನ್ ನಮ್ಮ ಇದು ಆದಾಗಿಂದರೆ ಒಟ್ಟು ಮಾಡ್ಕೊಂತ ನಾವು ಅಲ್ಲಿ ಮಟ ಬಂದಿವಿ ನೋಡ್ರಿ ಸರ್.
ಹ್ಮ್ ಎಸ್, ತಾವು ಸದಸ್ಯರಾಗಿಂದ ತಮ್ಮ ಕೈಲಿ ಅಷ್ಟೇ ತಾವು ಕೆಲಸಗಳು ಮಾಡ್ಕೊತ ಬಂದಿದ್ದೀರಿ.
ಬಂದಿವಿ ಮಾಡ್ಕೊಂತ ಬಂದಿವಿ.
Yes sir.
ವರ್ಷಕ್ಕೊಂದ್ ಎರಡು ಮೂರು ನಾಲ್ಕು ಒಟ್ಟು ಅದನ್ನ ಬಿಟ್ಟಿನಿ.
ಹ್ಮ್ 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 ಹ್ಮ್
ನಮ್ದು ವಾಡ ದೊಡ್ಡದಾಕೈತ್ರ.
ಓಕೆ ರೀ.
ಈ ವ ಈ ನಮ್ಮ ಓಣಿ ತಪ್ಪಿರು ಮತ್ತೊಂದು ಓಣ್ಯಾಗ್ರ ಅದನ್ನ ಮಾಡಿಸುವಂತದ್ದು ಒಂದು ವ್ಯವಸ್ಥೆ ಮಾಡ್ಕೊಂತ ಬಂದಿವಿ ನೋಡ್ರಿ.
ನಿಮ್ಮ ವಾರ್ಡ್ನಾಗ ಅಲ್ಲಿ ಮತ್ತೊಂದು ವಾರ್ಡ್ನಾಗ ಕೆಲಸ ಮಾಡುವಂತ ಕೆಲಸ ಕಾರ್ಯ ಮಾಡ್ತಾ ಬಂದಿ, ಒಟ್ಟು ತಾವು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಬಂದಿದ್ದೀರಿ.
ಮಾಡ್ಕೊಂತ ಬಂದೇವ್ ಮಾಡ್ತಾ ಬಂದೇವ್ ಬಂದೇವ್.
ಎಸ್ ಸರಿ ಸರ್.
ಯಾರ್ದು ಏನ್ ನಾವೇನ್ ತಿನ್ನೋರಲ್ರಿ, ಇದನ್ನ ಮಾಡೋರಲ್ಲ.
ಓಕೆ ರೀ. ಹ್ಮ್ ಹ್ಮ್ ಹ್ಮ್
ನಾ ಅಂತಿ ಸ್ವಂತ ಒಂದ್ ಕೆಲಸ ಇದು ಮಾಡ್ಸಿಲ್ರಿ ಸರ್. ಮತ್ತೆ ಇದನ್ನ ಹೇಳ್ಬೇಕು, ಬ್ಯಾರೆದವ್ರನ್ನ ಹಚ್ಚಿ ನೀವು ನನಗ ಕೆಲಸ ಓಕೆ ಆಗ್ಬೇಕಪ್ಪ ಅಷ್ಟ್ ಮಾಡಿಕೊಡ್ರಿ, ಮತ್ತೊಂದ್ ಏನಿಲ್ಲ.
ಎಸ್ ಸರ್. ಅದನ್ನ ಬೇರೆಯವರಿಗೆ ಹಚ್ಚಿ ಅವ್ರ ಕೈ ಕೆಲಸ ಮಾಡ್ಸಿರಪ್ಪ. ಓಕೆ ರೀ. ಹ್ಮ್ ಹ್ಮ್ ಹ್ಮ್
ಹಾ, ನೀವು ಏನೋ ಮಾಡ್ಕೊಂತ ಹೋಗ್ರಿ, ನನಗ್ ಒಂದ್ ಪರ್ಸೆಂಟೇಜ್ ಕೊಡ್ಬೇಡ್ರಿ, ಏನೂ ಬೇಡ.
Yes sir.
ನನ್ನ ಇದರಿಂದ ನೀವು ತಗೊಂಡ್ ನೀವು ಏನೋ ಮಾಡ್ರಿ, ಆದ್ರೆ ಕೆಲಸ ಮಾತ್ರ ಕರೆಕ್ಟ್ ಆಗ್ಬೇಕು ನಮ್ಗೆ ಇಷ್ಟ.
ಓಕೆ ರೀ. ಒಟ್ಟು ಕೆಲಸ ಮಾತ್ರ ಕರೆಕ್ಟ್ ಆಗ್ಬೇಕು. ಎಸ್, ಯಾವುದೇ ರೀತಿ ಜನ ನಾಳೆ ಪ್ರಶ್ನೆ ಮಾಡಬಾರ್ದು, ಆ ತರ ಕೆಲಸ ಮಾಡ್ರಿ.
ನಾ ನಮ್ಮನ್ನ ಬೇಯಬಾರದು, ಹ್ಮ್ ನಮ್ಮನ್ನ ಬೇಯಬಾರದು.
ಎಸ್. ಓಕೆ.
ಈಗ ಇನ್ನೂ ಒಂದ್ ಕೆಲಸ ಐತ್ರಿ, ಹ್ಮ್ ಟಾಕ್ಯದ್ರಿ, ಅದನ್ನೊಂದು ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ್ರಿ.
ಹ್ಮ್ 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 ಎಸ್ ಸರ್.
ಇನ್ನೂ ಅದ ಕೆಲಸ ಸ್ಟಾರ್ಟ್ ಆಗಿಲ್ರಿ. ಮತ್ ಬಜೆಟ್ ಒಂದ್ ಬೇಕ್ರಿ ನಮ್ಗೆ ಗೌರ್ಮೆಂಟ್ದಾಗ ಬಜೆಟ್ ತೊಂದ್ರೆ ಅಟ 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 ಮಾಡಾಕತ್ತಾರ ಅವ್ರು.
ಹಾಂ ಹಾಂ ಎಸ್, ರೈಟ್ ರೈಟ್. ಹ್ಮ್ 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 ಓಕೆ ರೀ. ಹ್ಮ್ ಎಸ್ ಸರ್. ಸರಿ ಸರ್, ಈಗ ತಾವು ಹೇಳ್ತಾ ಇದ್ದೀರಿ, ತಾವು ಈ ಈ ರೀತಿ ಕೆಲಸ ಕಾರ್ಯ ನಾವು ಐದು ವರ್ಷ ತಾವು ಮಾಡ್ತಾ ಬಂದಿದ್ದೀರಿ ಅಂತ ತಾವು ಕೆಲಸ ಕಾರ್ಯ ಹೇಳ್ತಾ ಇದ್ದೀರಿ ಸರ್.
ಹ್ಞೂ ಹ್ಞೂ
ಸರ್, ಈಗ ತಾವು ಆಯ್ಕೆ ಆದ್ಮೇಲೆ ಎರಡು ವರ್ಷ ಬಿಜೆಪಿ ಸರ್ಕಾರ ಬಂತು, ಮತ್ತೀಗ ಎರಡು ವರ್ಷ ತಮ್ಮ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು.
ಹ್ಞೂ ಹ್ಞೂ
ಸರ್, ಈಗ ಬಿಜೆಪಿ ಸರ್ಕಾರದಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು, ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇರೋ ಸರ್?
ಈಗಾದ್ರೂ ಬಿಜೆಪಿ ನಮ್ಮ ಪಂಚಾಯತಿ ಒಳಗೆ ಬಿಜೆಪಿ ಇದ್ರವ್ರು ಅದಾರ್ರಿ.
ಓಕೆ ರೀ.
ಓಕೆ ರೀ, ಅದೇನು ಇದಿಲ್ರಿ ಸರ.
ಹ್ಮ್ ಹ್ಮ್
ನಾವು ಹ್ಮ್, ರಾಜಕೀಯ ಮಾಡೋದು ಹೊರಗೆ ಅಷ್ಟೇ ರೀ, ಒಳಗೆ ಮಾತ್ರ ರಾಜಕೀಯ ಅನ್ನುವಂಥದ್ದು ಇಲ್ರಿ ನಮ್ಗೆ ಅಷ್ಟು.
ಎಸ್ ಸರ್. ಹಾ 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 ಹಾ
ಅಂದ್ರೆ ನಮ್ಮ ಮೊದ್ಲಿನ ಚೇರ್ಮನ್ರು ಹಂಗ ಇದ್ದಾರೆ, ಈಗಿನ ಚೇರ್ಮನ್ ಹಂಗ ಅದಾರ ಪಾಪ, ಅದೇನಿದಿಲ್ಲ.
ಓಕೆ ರೀ. ಹ್ಮ್ ಹ್ಮ್ ಓಕೆ ರೀ.
ಉಪಾಧ್ಯಕ್ಷರಂತೆ ಇಡೀ ದೈವಕ್ಕನ ಬೇಕಾದ ಮನುಷ್ಯ ಅಂತವೇನ ಕೆಟ್ಟದ್ದು ಮಾತಾಡವಲ್ರಿ.
ಓಕೆ ರೀ. ಹ್ಮ್ ಹ್ಮ್
ಇಲ್ಲಪ್ಪ ಇದನ್ನ ಅಷ್ಟು ಕೂಡಿ ಒತ್ತು ಇದನ್ನ ಮಾಡ್ಸೋಣ ಅಂತಂದ್ರ ಎಲ್ಲಿ ಮಠ ನಡೀತಿರ್ಲಿಲ್ಲ, ನೀವು ಹೋಗೇ ಬೋರ್ದು. ಬೆಳಗಾವ್ನು ನಾಲ್ಕು ಸಲ ಹೋಗಿ ಬಂದ್ರಿ ಕುಡಿ ನೀರಿನ ಇದಕ್ಕಾಗಿ.
ಓಕೆ ರೀ.
ಆ ಇದ್ ನಡತ್ತಲ್ರಿ ಸರ್ ಊರಾಗ ಜೈ ಜಿ ಜಿ ಎಮ್ ಇದ್ರ ಒಳಗ ಅದಕ್ಕೂ ಹೋಗಿ ಬಂದಿವ್ರಿ.
ಜೆ ಜೆ ಎಮ್ ರೀ. ಹ್ಮ್ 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 ಹ್ಮ್
ಅದನ್ನ ಮಾಡಿಕೊಡ್ತೀವಪ್ಪ ಅಂತ ಹೇಳಿ ಮಾಡ್ಸಿದ್ರಿ ಪಾಪ.
ಓಕೆ, ಜೆ ಜೆ ಎಮ್ ಕೂಡ ಕಂಪ್ಲೀಟ್ ಮಾಡ್ಸಿರಿ ಅದನ್ನ.
ಅದೇ ಮಾಡ್ಸ್ಯಾರ, ಎಲ್ಲ ಚಲೋ ಐತಿ.
ಓಕೆ ರೀ. ಹ್ಮ್ ಈಗ ನೀವು ನಿಮ್ಮ ಊರೊಳಗೆ ಯಾವ ಯಾವುದೇ ರೀತಿಯಾದಂತ ಸೊ ಮೂಲ ಸೌಕರ್ಯ ಕಡಿಮೆ ಇಲ್ಲ ರೀ.
ಹ್ಞೂ ರೀ. ಹಾಂ, ಏನು ಏನೂ ಅಲ್ರಿ, ಎಲ್ಲ ಎಲ್ಲ ಬರೋಬ್ಬರಿ ಐತೆ, ಎಲ್ಲ ಕರೆಕ್ಟ್ ಐತೆ.
ನೀರಾಗಿರ್ಬೋದು ರೀ, ಶೌಚಾಲಯ ಇರ್ಬೋದು, ರಸ್ತೆ ಆಗಿರ್ಬೋದು, ವಿದ್ಯುತ್ ಎಲ್ಲ ಕರೆಕ್ಟ್ ಐತ್ರಿ. ಎಸ್, ಸರಿ ಸರ್. ಈಗ ತಮ್ಮ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದಲ್ಲಿ ಒಂದು ಪಂಚ ಗ್ಯಾರಂಟಿ ಅಂತ ಐದು ಯೋಜನೆ ಕೊಡ್ತಾ ಇರುವಂತದ್ದು ಸರ್. ಈ ಯೋಜನೆಯಿಂದ ಯಾವ ರೀತಿ ಜನರಿಗೆ ಅನುಕೂಲ ಆಗ್ತಾ ಇದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ?
ಹ್ಞೂ, ಅವರು ಕೊಟ್ಟದಾರ ಸರ್. ಈಗೇನ್ರಿ ಸರ, ನಾವು ಗಂಡು ಮಕ್ಳ ಅನ್ಕೂಲ ರೀ, ನಾವು ಕುಡಿಯೋದು ತಿನ್ನೋದು ನಾವು ಕೇಳೋದ್ರಿ.
ಓಕೆ ರೀ.
ಆ ಅದನ್ನ ಹೆಣ್ಮಕ್ಳಿಗೆ ಸವಲತ್ತತೆ ಭಾಳ ಮಾಡಿಕೊಟ್ಟಾರ ನಮ್ಮ ಕಾಂಗ್ರೆಸ್ ಪರವಾಗಿ ಬಂದ.
ಹ್ಮ್ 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 Yes sir.
ಹ್ಞೂ ರೀ.
ಹ್ಮ್ ಹ್ಮ್
ಮುಂದೆ ಮತ್ತು ಕೆಲಸನೂ ಚಲೋ ಮಾಡಾಕತ್ತಾರ. ನಮ್ಮ ಶಾಸಕರು ರಗಡ್ ಕೆಲಸ ತೊಗೊಂಬಂದಾರ್ರಿ.
ಹ್ಮ್ ಓಕೆ ರೀ.
ಇವತ್ತ ಸತ್ತಿಗೇರಿ ಒಳಗೂ ಹಂಗ ಕೆಲಸ ಮಾಡ್ಸ್ಯಾರ್ರಿ.
ಹ್ಮ್ ಹ್ಮ್
ಮುಂದೆ ಯರಗಟ್ಟಿ ಒಳಗೂ ಈಗ ಮತ್ತೆ ಈಗ ಎ ಪಿ ಎಮ್ ಸಿ ಇದನ್ನ ಐತಿ ಭಾಳ ಚಂದ ಮಾಡ್ಸಾಕತ್ತಾರ.
ಎಸ್ ಸರ್.
ಅದೇನಿಲ್ಲ, ನಮ್ಮ ಶಾಸಕರನ್ನಂತೆ ಹೊಗಳಿದ್ರೆ ಕಡಿಮೆ ರೀ ಮತ್ತೆ
ಹ್ಮ್ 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 ಓಕೆ ಓಕೆ. ತಮ್ಮ ಶಾಸಕರು ಒಳ್ಳೆ ಕೆ- ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇರೋದು ತಾವು ಹೇಳ್ತಾ ಇದ್ದೀರಿ.
ಮಾಡಾಕತ್ತಾರ ಮಾಡ ಮಾಡ
ಎಸ್ ಸರ್. ಸರಿ ಸರ್, ಈಗ ತಮ್ಮನ್ನ ಆಯ್ಕೆ ಮಾಡಿಕೊಟ್ಟಿರುವಂತ ಜನರಿಗೆ ಸರ್ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಇನ್ನೂ ಒಮ್ಮೆ ನಿಂದ್ರಂತ ನನಗೆ ಇದನ್ನ ಮಾಡಾಕತ್ತಾರ ಸರ್ ಅವ್ರು.
ಎಸ್ ಸರ್.
ಆದ್ರ ನಾನು ನಾ ಇರೋನು ಒಬ್ಬರು ಸರ್.
ಓಕೆ ರೀ.
ಹ್ಮ್ ಹಳ್ಯಾಗ ಹೋಗಿ ಮೇಂಟೆನೆನ್ಸ್ ಮಾಡ್ಕೊಂತ ನಮಗೂ ಹೋಗ್ಬೇಕಾರೆ ನಮಗೂ ಹೇಳ್ತಾರೆ ಎಲ್ಲಿಪ್ಪ ಇದು ಬೇಡ, ಬ್ಯಾರೆದವ್ರು ನಿಲ್ಸೋನು ಮತ್ತೆ ಮಾಡೋನು, ನಾವು ಇರ್ತೀವಿ ಹಿಂಬಾಲೆ ನಿಮ್ ಬೆಂಬಲ ಒಳಗ ಅಂತ ಹೇಳ್ಕೊಂಡು ಒಂದನ್ನ ಇದನ್ನ ನಡ್ಸಿದ್ವಿ ನೋಡ್ರಿ.
ಹ್ಮ್ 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 ಓಕೆ, ತಾವ್ ಹೇಳಾಕತ್ತೀರಿ ನಾವು ಮತ್ತೊಬ್ರಿಗೆ ಅವಕಾಶ ಕೊಡೋಣ, ಅವ್ರಿಂದ ಬೇಕಾ ನಾ ಇರ್ತೀನಿ ಅಂತ ತಾವ್ ಜನರಿಗೆ ಹೇಳಾಕತ್ತೀರಿ.
ಹಾ ಹಾ ಅವಕಾಶ ಮಾಡಿ.
ಆದ್ರೆ ಜನ ಮಾತ್ರ ಹೇಳ್ತಾರೆ, ಇಲ್ರಿ ನೀವೇ ನಿಂದಿರ್ಬೇಕು, ನೀವು ಒಂದ್ ಮತ್ತೊಂದ್ಸಲ ನಿಂತಿರಪ್ಪ ಅಂತಂದ್ರೆ ಮತ್ ನಿಮ್ಗೆ ಅನುಕೂಲ ಆಗ್ತೈತಿ ಅನ್ನುವಂಥದ್ದು ಜನ ನಿಮ್ಗೆ ಹೇಳ್ತಾರಂತದ್ದು.
ಹ್ಞೂ, ನೀನ ನಿಂದ್ರು, ಇದು ಇದೊಮ್ಮೆ ಮಾಡೇ ತೀರ್ನು ನಿಂದು ಅಂತ ಹೇಳ್ಕೇಶನ್ ಆಗ್ಬೇಕಂತ. ಹ್ಞೂ ರೀ ಸರ್.
ಎಸ್ ಸರಿ.
ಆದ್ರೆ ಖರೆ ನಾ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ರಿ
ನೀವೇನೇ ವಿಚಾರ ಮಾಡಿದ್ರೆ ನಾವು ಇರೋ ಒಬ್ಬ ಒಬ್ಬಟ್ಟಿಗೆ ನನಗೆ ಮಾಡೋ ಕೆಲಸ ಆಗ್ತಾ ಇಲ್ಲ, ನೀವು ಮತ್ತೊಬ್ರಿಗೆ ಅವಕಾಶ ಕೊಡ್ರಿ ಅಂತ ನೀವು ಕೇಳ್ತಾ ಇರೋದು.
ಹಾಗಾಗಿ ಹ್ಞೂ ರೀ, ನಾವು ಕೇಳ್ಬೇಕು ಸರ್.
ಎಸ್ ಸರಿ ಸರ್, ಈಗ ಕೊನೆಯದಾಗಿ ತಮ್ಮ ಪಕ್ಷದ ಹೈಕಮಾಂಡ್ಗೆ ಸರ್ ತಾವು ಕೊನೆಯದಾಗಿ ಹೇಳಕ್ ಇಷ್ಟಪಡ್ತೀರಿ ಸರ್?
ಧನ್ಯವಾದ, ಚಲೋ ಐತ್ರಿ ಸರ್.
ಹ್ಮ್
ಹಾಂ, ಅದೇನು ಇದಿಲ್ರಿ. ನಮ್ಮ ಹೈಕಮಾಂಡ್ರು ಅವರು ಮತ್ತು ಮಾಡುವಂಗ ಕೆಲಸ ಚಲೋ ಮಾಡಕತ್ತಾರ ಅವ್ರ.
ಹ್ಮ್ ಹ್ಮ್
ಮತ್ತು ಅವು ಏನು ಮತ್ತು ಐದು ಗ್ಯಾರಂಟಿ ಕೊಡ್ಬೇಕಾರ ಅವ್ರದ್ದು ಒಂದು ಐದಲ್ರಿ ಸರ್.
ಎಸ್ ರೈಟ್, ಅದು ಜನಪರ ಜನಪರ ವಹಿಸುವಂತ ಯೋಜನೆಗಳು.
ಮತ್ತೆ ಹ್ಮ್ ಹಾ ಬೆಂಬಲಕ್ಕೆ ಇದ್ದಾಗನ ಅವರು ಒಂದ್ ಸ್ವಂತ ಇದಕ್ಕಾಗಿ ಏನ್ ಮಾಡಾಕತ್ತಿಲ್ರಿ.
ಹ್ಮ್ ಹ್ಮ್
ಮುಂದ ಜನ ಬೆಳಿಲಿ ಮಾಡ್ಕೊಲಿ ಅನ್ನುವಂತ ಉದ್ದೇಶ. ಇಲ್ಲದವ್ರಿಗೆ ಮಾತ್ರ ಭಾರಿ ಇದನ್ ಮಾಡ್ಕೊಟ್ಟಾರ ನೋಡ್ರಿ.
ಓಕೆ ರೀ.
ನಮ್ ಕಾಂಗ್ರೆಸ್ ಪರವಾಗಿದ್ದಾಗ
ಎಸ್, ಈ ಒಟ್ಟ ಇದು ಸರ್ಕಾರ ಮುಂದೆ ಒಂದು ಬಡ ಬಡವರ ಜನಪರ ಕಾ ಜನಪರ ವಹಿಸುವಂತ ಸರ್ಕಾರ ಅಂತ ತಾವ್ ಹೇಳುವಂತದ್ದು.
ಬಡ ಕುಟುಂಬ ಆಗ್ಬಿಡತ್ರಿ. ಹ್ಞೂ ಬಡವ.
ಎಸ್, ಸರಿ ಸರ್, ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ನಮಗೆ ಧನ್ಯವಾದಗಳು. ನಮಸ್ಕಾರ ಸರ್.